ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ 18ನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ 22ರಿಂದ 24 ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ 11ನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ 4ರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಇನ್ನು ಮಿಥುನ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ, ಮೊದಲೇ ಹೇಳ್ದಂಗೆ ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತಾರೆ. ಹಾಗಾಗಿ ಗುರು ನಿಮ್ಮ ಲಗ್ನದಲ್ಲೇ ಇದ್ದಾಗ ಖಂಡಿತವಾಗ್ಲೂ ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ನಿಮಗೆ ಬೇರೆ ಗ್ರಹಗಳಿಂದ ಒಂದು ಒಳಿತೆ ಆಗ್ತಾ ಇರ್ಬೋದು, ಅಥವಾ ಮದುವೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವ್ರಿಗೆಲ್ಲ ಒಂದು ಮದುವೆ ಯೋಗ ಕೂಡ ಬಂದಿರ್ಬೋದು. ಏನೇ ಆದರೂ ಕೂಡ ಗುರು ಲಗ್ನದಲ್ಲೇ ಇದ್ದಾಗ ಅಥವಾ ರಾಶಿನಲ್ಲೇ ಇದ್ದಾಗ ಕೆಲವೊಂದು ಸಂಕಟಗಳು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಈಗ ನಿಮ್ಮ ಎರಡನೇ ಮನೆಗೆ ಗುರು ಪ್ರವೇಶ ಮಾಡ್ತಾ ಇರೋದ್ರಿಂದ ಅದರಿಂದ ನಿಮಗೊಂದು ಒಳ್ಳೆ ಧನಲಾಭ ಆಗ್ತಾ ಇದೆ. ಒಂದು ಅನಿರೀಕ್ಷಿತವಾದ ಒಂದು ದುಡ್ಡು ಬರುವಂಥದ್ದು, ಯಾವ್ದಾನ ಒಂದು ಪ್ಲಾನಿಂಗ್ಸು ನಿಮ್ದಿತ್ತು ಅಂತಂದರೆ ಅಥವಾ ಯಾವ್ದಾನ ಕೆಲಸಗಳು ನಿಮ್ಗೆ ಸ್ಟಕ್ ಆಗಿತ್ತು ಅಂತಂದರೆ ಅದೆಲ್ಲ ಸರಾಗವಾಗಿ ಆಗುವಂಥ ಒಂದು ಟೈಮ್ ಇದು ಅಂತಲೇ ಹೇಳ್ಬೋದು. ಯಾವುದಾದ್ರೂ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ ಅಥವಾ ಎಲ್ಲಾದರೂ ದುಡ್ಡು ಕೊಟ್ಟಿದ್ದೀರಾ, ದುಡ್ಡು ಬಂದಿಲ್ಲ ಅಂತ ಕೊರಗ್ತಿದ್ದೀರಾ, ಈ ರೀತಿ ಎಲ್ಲ ಸಮಸ್ಯೆಗಳಲ್ಲಿ ಇದ್ದವ್ರಿಗೆ ಇದು ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಆದರೆ ನೀವು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ನೀವು ಸುಮ್ಮನೆ ಬರುತ್ತೆ ನನ್ನ ಟೈಮ್ ಚೆನ್ನಾಗಾಗಿದೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ ಅಲ್ವಾ. ನಿಮಗೆ ಅದೃಷ್ಟ ಬಂದಿದೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ ಹಾಕಿ ನಿಮ್ಮ ಕೆಲಸದ ಮೇಲೆ ಖಂಡಿತವಾಗ್ಲೂ ನಿಮಗೆ ಯಶಸ್ಸಂತೂ ಖಂಡಿತವಾಗ್ಲೂ ಸಿಕ್ಕತ್ತೆ. ಸೊ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಎಜುಕೇಷನಲ್ಲಿ ತುಂಬ ಚೆನ್ನಾಗಾಗುತ್ತೆ. ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಗುರು ಲಗ್ನದಲ್ಲಿದ್ದಾಗೇ ಚೆನ್ನಾಗಿತ್ತು, ಈಗ ಎರಡನೇ ಮನೆಗೆ ಹೋಗ್ತಾ ಇರೋದ್ರಿಂದ ಇನ್ನೂ ಮತ್ತಷ್ಟು ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಓದಿದ್ರು ಕೂಡ ನಿಮಗೇನು ಏನು ಎಕ್ಸಾಮ್ ಬರೀತಿದ್ರೆ ಅದೆಲ್ಲ ನೆನಪಾಗೋದು ಈ ರೀತಿಯೆಲ್ಲ ಆಗುತ್ತೆ. ಹಾಗಂತ ಓದ್ದಿರ ಮಾತ್ರ ಇರೋಕೆ ಹೋಗಬೇಡಿ. ನೀವು ಎಷ್ಟು ಓದಿದ್ರು ಅಷ್ಟೇ ಒಂದು ಬೆನಿಫಿಟ್ ನಿಮಗೆ ಖಂಡಿತವಾಗ್ಲೂ ಸಿಗ್ತಾ ಇದೆ.
ಇನ್ನು ಹಣಕಾಸಿನ ವಿಷಯ ನಾನು ಆಗಲೇ ಹೇಳ್ದಾಗೆ ಒಂದು ಒಳ್ಳೆ ಧನಾಗಮ ಆಗ್ತಾ ಇದೆ. ಸೊ ಏನಾದ್ರು ಪ್ಲಾನಿಂಗ್ಸ್ ಇದ್ದರೆ ಮಾಡ್ಕೊಳ್ಳಿ. ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಏನಾದರೂ ನ್ಯೂ ಸ್ಟಾರ್ಟಪ್ ಇತ್ತು ಅಂತಂದರೆ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಯಾವುದಾದ್ರೂ ಕೆಲಸಗಳು ಮಾಡೋದಕ್ಕಾಗಿರ್ಬೋದು, ಏನಾದರೂ ನೀವು ಹೊಸ ಏನೋ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅದನ್ನು ನೀವು ವಿಚಾರ ಮಾಡಿ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಿಮಗೆ ಈ ಒಂದು ಟೈಮಲ್ಲಿ ನೀವೊಂದು ಏನು ಈ ಒಂದು 22 ಇಂದ 24 ಡೇಸಲ್ಲಿ ನಿಮಗೆ ಒಂದು ಒಳ್ಳೆ ಅನುಕೂಲಕರವಾದ ದಿನಗಳು. ಏನಾದ್ರು ನಿಂತೋಗಿರೋಂಥ ಕೆಲಸಗಳನ್ನ ಇವಾಗ ಖಂಡಿತವಾಗ್ಲೂ ನೀವು ಮಾಡ್ಕೋಬಹುದು. ಇನ್ನು ಭೂಮಿ ತಗೋಬೇಕು ಆ ಥರದ್ದೇನೋ ಪ್ಲಾನಿಂಗ್ ಇತ್ತು ಅಂದರೂ ಕೂಡ ಇದು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ನೋಡೋಕ್ಕೋದ್ರೆ ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಿದೆ. ಇನ್ನು ಆರೋಗ್ಯದ ವಿಷಯ ಅಂತ ಏನಾದರೂ ನೋಡಿದ್ರೆ ಆರೋಗ್ಯ ಕೂಡ ತುಂಬ ಉತ್ತಮವಾಗೇ ಇರುತ್ತೆ, ಯಾವುದೇ ಸಮಸ್ಯೆಗಳಿರೋದಿಲ್ಲ. ಆದರೂ ನಿಯಮಿತವಾದ ಒಂದು ಆಹಾರ ತಗೊಳ್ಳೋದ್ರಿಂದ ಮತ್ತು ಏನು ವ್ಯಾಯಾಮ ಮಾಡೋದ್ರಿಂದ ಆರೋಗ್ಯನ ಮತ್ತಷ್ಟು ಗಟ್ಟಿಯಾಗಿ ಇಟ್ಕೋಬೋದು. ಇನ್ನು ನೆಗೆಟಿವಿಟಿ ಅಂತ ಮಿಥುನ ರಾಶಿಯವರಿಗೆ ಏನೂ ಇಲ್ಲ. ಆದರೆ ಒಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ ನಿಮಗೆ ಸ್ವಲ್ಪ ಆ್ಯಟಿಟ್ಯೂಡ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಇಷ್ಟು ದಿವಸ ಏನೋ ನಿಮಗೆ 50-50 ಕೆಲಸಗಳಾಗ್ತಾ ಇರುತ್ತೆ, ಈಗ ದಿಢೀರಂತ ನಿಮಗೆ ಒಂದು ಅದೃಷ್ಟದ ಬಾಗಿಲೇ ತೆಗ್ದಂಗೆ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ನನಗೆ ಆಗುತ್ತೆ ಬಿಡು, ಮಾಡ್ತೀನಿ ಬಿಡು ಅನ್ನೋ ಆ್ಯಟಿಟ್ಯೂಡ್ನ ಸ್ವಲ್ಪ ನೀವು ಕಮ್ಮಿ ಮಾಡ್ಕೊಬೇಕಾಗುತ್ತೆ. ನೀವೇನಾದರೂ ಅದನ್ನು ಬೆಳೆಸ್ಕೊಂಡ್ಬಿಟ್ರೆ ಆಗುವಂಥ ಕೆಲಸಗಳು ಕೂಡ ಕಂಪ್ಲೀಟಾಗಿ ಆಗಲ್ಲ, ಅಥವಾ ಒಳ್ಳೆ ರೀತಿಯಲ್ಲಿ ಆಗದೇ ಇರ್ಬೋದು, ಅಥವಾ ಒಳ್ಳೊಳ್ಳೆ ಕಸ್ಟಮರ್ನ ಕಳ್ಕೊಂಡ್ಬಿಡ್ಬೋದು. ಸೊ ಅದ್ರ ಕಡೆ ಮಾತ್ರ ಒಂದು ಸ್ವಲ್ಪ ಗಮನ ಇಟ್ಕೊಳ್ಳಿ. ಮಾತಾಡಬೇಕಾದ್ರೆ ಏನು ಮಾತಾಡ್ತಿದ್ದೀರ ಅಂತ ಯೋಚನೆ ಮಾಡಿ ಮಾತಾಡಿ. ನಿಮ್ಮ ಮಾತಿಗೆ ಖಂಡಿತವಾಗ್ಲೂ ಒಂದು ಒಳ್ಳೆ ಬೆಲೆ ಅಂತೂ ಬರುತ್ತೆ. ಹಾಗಂತ ಏನೇನೋ ಮಾತಾಡಬಾರ್ದಲ್ವಾ, ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡ್ರೆ ಸಾಕು. ಇನ್ನು ಇಷ್ಟು ಬಿಟ್ಟರೆ ಇನ್ನು ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಿದೆ. ಆದರೂ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ, ಕಡಲೆಕಾಳನ್ನ ಖಾದ್ಯ ಮಾಡಿಕೊಂಡು ಮನೆಯಲ್ಲಿ ನೀವೇ ಸೇವನೆ ಮಾಡೋದ್ರಿಂದ, ಹಾಗೆ ಹಸುಗಳನ್ನ ನೋಡಿದಾಗ ಅವಕ್ಕೆ ಆಹಾರ ಕೊಡೋದ್ರಿಂದ ಕೂಡ ನಿಮಗೆ ಮತ್ತಷ್ಟು ಮತ್ತಷ್ಟು ಒಳ್ಳೆಯದಾಗತ್ತೆ. ಇನ್ನು ಇವಿಷ್ಟು ಮಿಥುನ ರಾಶಿಯವರ ಗುರುಗ್ರಹದ ಸಂಚಾರದ ಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತು ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು 80% ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತೆ ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.